ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ 6ನೇ ದಿನದ ಯೋಗಾಭ್ಯಾಸ. ಕ್ರೋಧಿಯ ಎಂದಿಗೂ ಕೂಡ ನಾನು ಕ್ರೋಧ ಸ್ವರೂಪ ಆತ್ಮ ಆಗಿದ್ದೇನೆ ಅಥವಾ ನಾನು ಕ್ರೋಧಿಯಾಗಿದ್ದೇನೆ, ಕ್ರೋಧದ ಕಿರಣಗಳು ಮನೆಯ ತುಂಬೆಲ್ಲ ಹರಡುತ್ತಿದೆ ಎಂದು ಹೇಳುತ್ತಾರೆ. ಇಲ್ಲವಲ್ಲ, ತಾನೇ ತಾನಾಗಿ ಅವರಿಂದ ಕ್ರೋಧದ ವೈಬ್ರೇಷನ್ಗಳು, ತರಂಗಗಳು ಎಲ್ಲೆಡೆ ಹರಡುತ್ತವೆ. ಯಾಕೆಂದರೆ ಅವರು ಕ್ರೋಧದ ಸ್ವರೂಪ ಆಗಿರ್ತಾರೆ. ಹೀಗಿರುವಾಗ ನಾವು ಕೂಡ ಶಾಂತ ಸ್ವರೂಪ ಆತ್ಮ ಆಗಿದ್ದೇನೆ, ಶಾಂತಿಯ ಕಿರಣಗಳು ಎಲ್ಲೆಡೆ ಹರಡುತ್ತವೆ ಎಂದು ಇನ್ನೂ ಪ್ರಾಥಮಿಕ ಹಂತದಲ್ಲೇ ಪುರುಷಾರ್ಥವನ್ನು ಮಾಡೋದನ್ನು ಬಿಟ್ಟು ಶಾಂತಿಯಲ್ಲಿ ನೆಲೆಗೊಳ್ಳುವುದನ್ನು, ಶಾಂತಿಯನ್ನು ನಮ್ಮ ಸ್ವಾಭಾವಿಕ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳುವುದನ್ನು ಅಭ್ಯಾಸ ಮಾಡೋಣ. ಶಾಂತಿಯೇ ಶಾಂತಿ ಎಲ್ಲ ಕಡೆ ಹರಡಬೇಕು. ಅದಕ್ಕಾಗಿ ಮತ್ತೆ ಮತ್ತೆ ನಾವು ಆಂತರ್ಯದಲ್ಲಿ ಇರುವಂಥ ಶಾಂತಿಯನ್ನು ಅನುಭವ ಮಾಡಬೇಕು. ನಡೆದಾಡುತ್ತಾ ಮಾತಾಡುತ್ತಾ ಕೂಡ ಶಾಂತಿಯೇ ಇರಬೇಕು. ಹಾಗೂ ಕುಳಿತುಕೊಂಡಾಗ ಕೂಡ 10ರಿಂದ 15 ನಿಮಿಷ ಯಾವ ಸಂಕಲ್ಪವೂ ಇಲ್ಲದೆ, ಯಾವ ಕಮೆಂಟ್ರಿಯೂ ಇಲ್ಲದೆ ಆಂತರ್ಯದ ಶಾಂತಿಯನ್ನು ಅನುಭವ ಮಾಡೋಣ. ಇದು ಮತ್ತೆ ಮತ್ತೆ ಮಾಡಬೇಕಾಗಿರುವಂಥದ್ದು. ಹಾಗಾಗಿ ಮತ್ತೆ ಮತ್ತೆ ಬಾಬಾರವರು ಮಾಡಿಸ್ತಾ ಇದ್ದಾರೆ. ಇನ್ನು ವ್ಯವಹಾರಕ್ಕೆ ಬಂದರೆ, ಫರಿಷ್ಠೆ ಅಂದಾಗ ದೇಹ ಮತ್ತು ದೇಹದ ಪ್ರಪಂಚದಿಂದ ಭಿನ್ನರಾಗಿರುವಂಥವರು. ಅದಕ್ಕಾಗಿ ನಾವು ದೇಹದಲ್ಲಿ ಇರುತ್ತಾ ದೇಹದ ಯಾವುದೇ ಒಳ್ಳೆಯದು ಕೆಟ್ಟದ್ದು, ಸಿಹಿ ಕಹಿ ಖಾರ ಅಥವಾ ತುಂಬ ಸೆಕೆ ತುಂಬ ಶೀತ ಅನ್ನೋದು, ಅಥವಾ ಇದು ಸ್ವೀಟು ಇದು ಖಾರದ ಅಡುಗೆ ನನಗಿಷ್ಟ ಇಲ್ಲ, ಇಷ್ಟ ಇದೆ, ಬಿಸಿನೀರು ಬೇಕು ಬಿಸಿನೀರು ಬೇಡ, ಈ ಥರ ಎಲ್ಲ ಒಂದೊಂದು ನಮಗೆ ನಾವು ಒಂದಿಷ್ಟು ಇಚ್ಛೆಗಳನ್ನು ರೂಢಿಸ್ಕೊಂಡಿರ್ತೀವಿ ದೇಹಕ್ಕೆ ಅನುಕೂಲವಾಗಿ. ಎಂಥದ್ರಲ್ಲಿ ಯಾವುದಾದ್ರೂ ಒಂದನ್ನಾದರೂ ನಾಳೆ ನಾವು ಬದಲಾಯಿಸ್ಕೊಂಡು ನೋಡೋಣ. ಬಿಸಿ ಬಿಸಿ ನೀರಲ್ಲೇ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡವರು ಸ್ವಲ್ಪ ಉಗುರು ಬೆಚ್ಚಿನ ನೀರು, ಅಥವಾ ಉಗುರು ಬೆಚ್ಚಿನ ನೀರಲ್ಲಿ ಮಾಡ್ತಿದ್ದಂಥವ್ರು ಸ್ವಲ್ಪ ತಣ್ಣಗಿರೋ ನೀರಲ್ಲಿ ಮಾಡಿ ನೋಡಿ, ದೇಹ ಹೇಗೆ ಸ್ಪಂದಿಸುತ್ತೆ ಅನ್ನೋದು ನೋಡಿ. ಅಥವಾ ಖಾರದ ತಿನಿಸನ್ನು ಬಹಳ ತಿನ್ನುವ ಆಸೆ ಇದ್ದಂಥವರು ನಾಳೆ ಖಾರವನ್ನು ಸೇವಿಸದೆ ಸ್ವಲ್ಪ ಸಾತ್ವಿಕ ಆಗಿರುವಂತಹ ಆಹಾರವನ್ನೇ ಸ್ವೀಕರಿಸಿ ನೋಡಿ.
ನಮ್ಮನ್ನು ನಾವು ಎಲ್ಲ ರೀತಿಯಿಂದಲೂ ಮುಕ್ತ ಮಾಡಿಕೊಳ್ಳಲು ಈ ರೀತಿಯ ವ್ಯವಹಾರದ ಅಭ್ಯಾಸವನ್ನು ನಾವು ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ನಮ್ಮ ಸ್ವಮಾನವಾಗಿದೆ, ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ ಆತ್ಮ ಆಗಿದ್ದೇನೆ ಎಂಬುದನ್ನು 21 ಬಾರಿ ಬರೀರಿ. ಈ ಮೂರನ್ನು ಭಟ್ಟಿಯ ಅನುಸಾರ ಮಾಡಬೇಕು. ಓಂ ಶಾಂತಿ.